ನನ್ನ ಹೆಸರು ಮಂಜು ಅಂತ. ಇವಳು ನನ್ನ ಹೆಂಡತಿ ಪೆದ್ದು ಶಿಖಾಮಣಿ.
<laughs> ಏನ್ರಿ ಮಾತಾಡ್ತಾ ಇದ್ದೀರಾ ಒಬ್ರೇ?
ನಾನು ಸ್ನಾನ ಮಾಡಿ ಬಟ್ಟೆ ಕೇಳಿದ್ರೆ ಇವಳೇನು ಮಾಡ್ತಾಳೆ ಗೊತ್ತಾ? ಅಯ್ಯೋ, ಇವರು ಬೆವರಲ್ಲಿ ಬಟ್ಟೆ ನಿಂದೋಗುತ್ತಲ್ಲ ಅಂತ ಹೇಳಿ ಇವಳೇ ಬಟ್ಟೆನ ಶೂನ ಎಲ್ಲ ನೆನೆಸ್ಬಿಟ್ಟು ತೊಗೊಂಬಂದು ಕೊಡ್ತಾಳೆ. ಆ ಥರ ಪೆದ್ದಿ ನೋಡ್ರಿ, ಮೇಲೊಂದು ಫೋಟೋ ಹಾಕಿದ್ದೀನಿ, ಇದೇ ಇವಳು ಮಾಡೋದು.
ಏನ್ರಿ, ನಿಮ್ಗೆ ಯಾವಾಗೂ ಸಖಿ ಆಗ್ತಾ ಇರುತ್ತೆ. ಆಗಲ್ವಲ್ಲ, ಅದಕ್ಕೆ ಆ ಥರ ಮಾಡ್ತೀನಿ. ಹೇಗಿದೆ ನನ್ನ ಐಡಿಯಾ?
ನೋಡಿ ನೋಡಿ, ಇವಳು ಹೀಗೆ ನೋಡ್ ಪೆದ್ದು. ನಾನು ಇವಾಗ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ನಾನು ಸಂಜೆ ಬರೋ ಅಷ್ಟರಲ್ಲಿ ಏನಾದರೂ ಸ್ವೀಟ್ ಮಾಡಿರು, ಟೀ ಜೊತೆ ಸಖತ್ತಾಗಿರುತ್ತೆ ಕಾಂಬಿನೇಷನ್ನು, ಗೊತ್ತಾಯ್ತಾ?
ಅಷ್ಟೇ ತಾನೇ, ನಾನು ಆರಾಮಾಗಿ ಮಾಡಿಕ್ಕಿರ್ತೀನಿ. ನಿಮಗೆ ಸ್ವೀಟ್ ತಾನೇ ಬೇಕು ನೋಡ್ರಿ, ನಾನು ಎಷ್ಟು ಚೆನ್ನಾಗಿ ಮಾಡಿರ್ತೀನಿ, ಚಿಂತೆ ಇಲ್ದಂಗೆ ಹೋಗ್ಬಿಟ್ಟು ಬನ್ನಿ.
ನಾನು ಹೋದ್ಮೇಲೆ ಬಾಗ್ಲಾಕೊಳ್ಳೆ ಅಂದರೆ ಇವಾಗೇ ಬಾಗ್ಲಾಕೊಳ್ಳೆ, ಹೋಗೆ ಬಾಗಲ್ ತೆಗಿ.
ಅಯ್ಯೋ, ನೀವು ಮೊದಲೇ ಹೇಳ್ಬೇಕು ತಾನೇ ನಾನು ಹೋದ್ಮೇಲೆ ಹಾಕು ಅಂತ. ನಾನೇನೋ ನೀವು ಹೇಳಿಲ್ವಲ್ಲ ಅದಕ್ಕೆ ಹಾಕ್ದೆ. ಅಯ್ಯೋ, ಸ್ವೀಟ್ ಕೇಳಿದಾರಲ್ಲ, ನಾನು ಮರ್ತೇ ಬಿಟ್ಟಿದ್ದೀನಿ. ಬೇಗ ಬೇಗ ಹಾಲು ಗೀಲು ಎಲ್ಲ ತಗೊಂಬಂದು ಮಾಡ್ತೀನಪ್ಪ. ಶಾವಿಗೆ ಹುರಿದಾಯ್ತು. ಇವಾಗ ಶಾವಿಗೆ ತಕಡೆ ಇಟ್ಬಿಟ್ಟು ಹಾಲಾದ್ರೂ ಕಾಯ್ಸೋಣ. ಹಾಲು ಕಾಯ್ತಾ ಇರ್ಲಿ, ಬರ್ತೀನಿ. ಅದನ್ನೆಲ್ಲ ಎತ್ಕೊಂಡು ಹೋಗ್ಬಿಟ್ಟು ನಾನು ಸ್ವೀಟ್ ಮಾಡಕ್ಕೆ ಕರೆದಿಟ್ಟಿದ್ದೀನಿ. ಹೋಗು ಹೋಗು. ಅಯ್ಯೋ ದೇವ್ರೆ, ಆ ನಾಯಿ ಎಲ್ಲ ಎತ್ಕೊಂಡು ಹೋಗ್ಬಿಡ್ತಲ್ಲಪ್ಪ ಸ್ವೀಟ್ನ. ಇವಾಗ ಏನ್ ಮಾಡೋದು? ನಾನು ಹಾಲ್ಗೆ ಏನ್ ಹಾಕಿ ಕಾಯಿಸ್ಲಿ? ಅಯ್ಯಯ್ಯೋ, ಹಾಲು ಒಲೆ ಮೇಲೆ ಇಟ್ಟಿದ್ದೀನಿ, ಮರ್ತೇ ಬಿಟ್ನಲ್ಲ. ಅಯ್ಯಯ್ಯೋ, ಆ ಬೇವರ್ಸಿ ನಾಯಿನ ಓಡ್ಸಕ್ ಹೋಗಿ ನನ್ನ ಹಾಲೆಲ್ಲ ಉಕ್ಕಿ ಚಲೋ ಐತಲ್ಲ, ಇವಾಗ ನಾನು ಹೆಂಗ್ ಸ್ವೀಟ್ ಮಾಡ್ಲಿ? ಇರು, ಇಲ್ಲಿ ಮೈದಾ ಹಸಿಟೈತೆ, ಆ ಹಾಲು ಚಲೋ ಆಗೈತಲ್ಲ, ಅದ್ರ ಮೇಲೆ ಈ ಹಸಿಟೆಲ್ಲ ಹಾಕ್ತೀನಿ. ಅವಾಗ ಹಾಲು ಚೆಲ್ಲಿರೋದ್ ಕಾಣೋದೇ ಇಲ್ಲ. ಅಪ್ಪ, ಇವಾಗಂತೂ ಏನು ಕಾಣಲ್ಲ ಬಿಡು, ನಮ್ಮ ಯಜಮಾನ್ರಿಗೆ ಹೇಳ್ಬೋದು.
ಏ ಪೆದ್ದಿ, ನಾನು ಹೇಳಿದ್ನೆಲ್ಲ ಸಾಯಂಕಾಲ ಸ್ವೀಟ್ ಮಾಡು ಅಂತ, ಮಾಡಿದ್ಯಾ? ಎಲ್ಲಿ ಸ್ವೀಟನ್ನು ಕಾಫಿನೂ ತಗೊಂಡ್ ಬಾ.
ಅಯ್ಯೋ, ನೀವೇನೋ ಹೇಳ್ಬಿಟ್ಟು ಹೋಗಿದ್ರಿ ಸ್ವೀಟ್ ಮಾಡಿ ಅಂತ, ಆದ್ರೆ ನಾವು ಸ್ವೀಟ್ ಬೇಕಿದ್ರೆ ಬಂದು ಅದು ಸಮೇತ ಎತ್ಕೊಂಡು ಹೋಗ್ಬಿಡ್ತು ಪಾತ್ರೆನ. ನಾನು ಅದನ್ನ ಓಡಿಸ್ಕೊಂಡು ಹೋಗುವಾಗ ಇಲ್ಲಿ ಮನೇಲಿ ಹಾಲೆಲ್ಲ ಉಕ್ಕಿ ಚಲ್ಲೋಯ್ತು. ಆದ್ರೇನು ಏನು ಅದೇ ಗೊತ್ತಾ, ಹಾಲು ಚೆಲ್ಲೋದ್ರೆ ಅದ್ರ ಮೇಲೆ ಆಸಿಡ್ ಹಾಕ್ಬಿಟ್ಟೆ. ಹೆಂಗೆ ನಮ್ಮ ಐಡಿಯಾ? ಇವಾಗ ಹಾಲು ಚೆಲ್ಲೋಗೈತೆ ಅಂತ ಯಾರಿಗೂ ಗೊತ್ತಾಗಲ್ಲ.
ಅಯ್ಯೋ ಪೆದ್ದಿ, ಅಷ್ಟೆಲ್ಲ ಆಯ್ತಾ? ಅದ್ರಲ್ಲಿ ಬೇರೆ ಮೈದಾ ಹಸಿಟ್ಟು ಹಾಕ್ದ? ಅಮ್ಮ ತಾಯಿ, ನಿನಗೆ ಅಷ್ಟು ಗೊತ್ತಾಗಲ್ವಾ ಈ ಥರ ಎಲ್ಲ ಮಾಡಬಾರ್ದು ಅಂತ?
ನನ್ಗೇನ್ ಗೊತ್ತು, ನೀವು ಮೊದಲೇ ಹೇಳ್ಬೇಕಾಗಿತ್ತಲ್ವಾ ಈ ಥರ ಅಂತ.
ಓಹೋ, ಇವಳ ಹತ್ರ ಹೆಂಗಿರೋದು ಡೇಂಜರು. ಇಂಥ ಪೆದ್ದಿ ಹೆಂಡ್ತಿತ್ತವ ನಾನು ಹೆಂಗಪ್ಪ ಎಣ್ಗೋದು?
ಅಯ್ಯೋ, ಹೋಗ್ಬಿಟ್ಟ. ನನ್ಗೇನಂತೆ, ನನ್ಗೆ ಅದೆಲ್ಲ ಗೊತ್ತಿದ್ರೆ ತಾನೇ.
ಇನ್ನು ಇವಳಿಗಂತೂ ನಮ್ಮ ಮನೇಲಿ ಒಡವೆ ಇದೆ ಅಂತ ಏನಾದರೂ ಗೊತ್ತಾಗ್ಬಿಟ್ರೆ ಅಷ್ಟೇ, ಆದಿಲ್ ಬೀದಿಲ್ ಹೋಗೋರು ಕೊಟ್ಬಿಡ್ತಾಳೆ. ಇಲ್ಲ, ಅದಕ್ಕೇನಾದರೂ ಒಂದು ವ್ಯವಸ್ಥೆ ಮಾಡ್ತೀನಿ. ಎಲ್ಲಿಡೋದು ಇವುಗಳನ್ನೆಲ್ಲ? ಓ, ಅಲ್ಲಿ ದನದ ಕೊಟ್ಟಿಗೆಯಲ್ಲಿ ಇಟ್ಬಿಡ್ತೀನಿ. ಕಾಣ್ತಾ ಇಲ್ಲ ಯಾರಿಗೂ, ಇವಾಗ ಸೇಫಾಗಿದೆ.
ಏನು ಅಂದ್ರೆ ದನದ ಕೊಟ್ಟಿಗೆ ಏನ್ ಮಾಡ್ತಾ ಇದ್ರಿ? ಏನೋ ಇಡ್ತಾ ಇದ್ರಲ್ಲ, ನೋಡಿದೆ ನಾನು.
ಪೆದ್ದು ಪೆದ್ದಿ ಪೆದ್ದು, ನೋಡು, ನಾನು ಅಲ್ಲಿ ಒಂದು ಹಳೆಯ ಪೇಪರ್ ಇಟ್ಟಿದ್ದೀನಿ, ಅದನ್ನ ಯಾರಿಗೂ ಹೇಳ್ಬೇಡಮ್ಮ.
ಅಯ್ಯೋ, ನಾನು ಯಾಕೆ ಕೇಳಿ, ನನ್ಗೆ ಅದರಿಂದ ಉಪಯೋಗ?
ಏನು ಮಾಡ್ತಾಳೋ ಇವಳು? ಇಲ್ಲ, ಇವಾಗ ಟೈಮ್ ಆಯಿತು, ಸಾಯಂಕಾಲ ಬಂದು ಅದನ್ನ ಜಾಗ ಚೇಂಜ್ ಮಾಡ್ಬಿಡ್ತೀನಿ.
ಹೀಗೆ ಪೆದ್ದಿ ಗಂಡ ಕೆಲ್ಸಕ್ಕೆ ಹೋಗ್ತಾನೆ. ಕೆಲ್ಸಕ್ಕೆ ಹೋದ್ಮೇಲೆ ಅಲ್ಲಿ ಇಬ್ರು ಕುಂಬಾರರು ಮಡಿಕೆ ಮಾರ್ಕೊಂಡ್ ಬರ್ತಾರೆ. ಅವ್ರು ತಗೊಳ್ಳಿ ಅಕ್ಕ, ತಗೊಳ್ಳಿ ಅಕ್ಕ, ಚೆನ್ನಾಗಿದೆ, ಬಿಟ್ರೆ ಹೋಗುತ್ತೆ ಪಾತ್ರೆ ಪಾತ್ರೆ ಅಂತ ಹೇಳ್ಕೊಂಡು ಬರ್ತಾರೆ. ಅಯ್ಯೋ, ಪಾತ್ರೆ ಬೇಡ, ಏನು ಬೇಡ, ಹೋಗಪ್ಪ, ನನ್ನ ಹತ್ರ ಕೊಡಕ್ಕೆ ಏನೂ ಇಲ್ಲ ನಿಮ್ಗೆ. ಆದ್ರೆ ನಂಗೆ ಈ ಪಾತ್ರೆಗಳೆಲ್ಲ ಇಷ್ಟನೇ. ನಮ್ಮ ಮನೆಗೆ ಪಾತ್ರೆಗಳು ಕಮ್ಮಿ ಇದಾವೆ, ನಿಮ್ಗೆ ಕೊಡಕ್ಕೆ ಏನಿಲ್ಲ.
ಅಯ್ಯೋ ಅಕ್ಕ, ನಿಮ್ಮನ್ನ ನೋಡಿದ್ರೆ ಒಳಗಡೆ ಏನೋ ಇಟ್ಟಿರಂಗಿದ್ದೀರಾ, ತೊಗೊಂಡು ಬಂದು ಕೊಡ್ರಿ, ನೋಡಿ ಸಸ್ತಾ ಕೊಟ್ಬಿಡ್ತೀವಿ.
ಅಪ್ಪ, ನನ್ನ ಹತ್ರ ಏನಿಲ್ಲ. ನಮ್ಮ ಯಜಮಾನ್ರು ಬೆಳಗ್ಗೆ ದನ ಕಟ್ತೀವಲ್ಲ, ಅದ್ರ ಕೆಳಗಡೆ ಒಂದ್ ಪತ್ರ ಇಟ್ಟಿದ್ದಾರೆ, ಬೇಕಾದ್ರೆ ಆ ಪತ್ರ ತಗೊಂಡು ನಿಮ್ಗೆ ಈ ಸಾಮಾನ್ ಕೊಟ್ಬಿಟ್ಟು ಹೋಗಿ.
ಏನು ಪತ್ರನಾ? ನಡೀರಿ ನೋಡೋಣ.
ಹಾ, ಅದೇನೆ, ಅದನ್ನ ತಗೊಂಡು ಹೋಗ್ಬಿಡಿ, ನನಗ್ ಪಾತ್ರೆ ಕೊಡಿ. ಹೀಗೆ ಪಾತ್ರೆ ಮಾರೋರ್ಗೆ ಆ ಪೆದ್ದಿ ಹೆಂಡತಿ ಆ ಗಂಡ ಮುಚ್ಚಿಟ್ಟಿದ್ ಒಡವೆ ಎಲ್ಲ ತೋರಿಸ್ಬಿಟ್ಟು ಅವ್ರು ಅದನ್ನ ಎತ್ಕೊಂಡಿದ್ ಖುಷಿ ಇಲ್ಲ, ಅಯ್ಯೋ ಇವ್ರಿಗೇನು ಗೊತ್ತಾಗಲ್ಲ ಅಂತ ತಿಳ್ಕೊಂಡು ಆ ಮಂಕ್ರಿ ಸಮೇತ ಮಡಕೆಗಳನ್ನ ಅವಳಿಗೆ ಬಿಟ್ಬಿಟ್ಟು ಬರೇ ಚಿನ್ನ ಎತ್ಕೊಂಡು ಹೋಗ್ಬಿಡ್ತಾರೆ.
ಪೆದ್ದು ಪೆದ್ದು, ಏನು ಮಾಡ್ತಾ ಇದೀಯಾ ಒಳಗಡೆ? ಬಾಯಿಲಿ.
ಅರೆ, ಬಂದ್ಬಿಟ್ರೆ ಕೆಲಸದಿಂದ? ನಾನು ಒಳಗಡೆ ಪಾತ್ರೆಗಳನ್ನೆಲ್ಲ ಎತ್ತಿ ಜೋಡಿಸ್ತಾ ಇದ್ದೆ ನೀಟಾಗಿ.
ಏನು ಪಾತ್ರೆಗಳ? ಎಲ್ಲಿತ್ತು? ಎಲ್ಲಿಂದ ಬಂತು?
ನೀವು ಕೆಲ್ಸಕ್ಕೆ ಹೋದ್ಮೇಲೆ ಇಬ್ರು ಪಾತ್ರೆ ಮಾರೋರು ಬಂದ್ರ, ಅವರು ನಮ್ಮ ಹತ್ರ ಏನು ಇಲ್ಲ ಅಂದ್ರೂ ಪರವಾಗಿಲ್ಲ ಸಸ್ತ ತಗೊಳ್ಳಿ ಅಂತ ಹೇಳಿ, ನೀರೆಲ್ಲ ತಣ್ಣಗಿರುತ್ತೆ ಈ ಮಡಕೆಗಳು ತಗೊಳ್ಳಿ ಅಂತ ಹೇಳಿದ್ರ. ಅದಕ್ಕೆ ನಾನು ಏನ್ ಮಾಡ್ದೆ ಅಂದ್ರೆ, ಅದೇ ನೀವು ಮೂಸಿಟ್ಟಿದ್ರಲ್ಲ ಹಳೆ ಪೇಪರು, ಅದನ್ನ ಕಟ್ಬಿಟ್ಟೆ. ಅದಕ್ಕೆ ಅವ್ರು ಖುಷಿಯಾಗಿ ಎರಡು ಮಂಕ್ರಿ ಸಾಮಾನ್ ಕೊಟ್ರು ಗೊತ್ತಾ. ನನ್ಗೆ ಇವಾಗ ಎಷ್ಟು ಖುಷಿಯಾಗಿದೆ ಗೊತ್ತಾ, ನಮ್ಮ ಮನೇಲಿ ತುಂಬಾ ಸಾಮಾನ್ಗಳಿದಾವೆ.
ಏ ಪೆದ್ದಿ ಪೆದ್ದಿ, ನಿನ್ಗೇನು ಹೇಳ್ಬೇಕು, ಇವಾಗೂ ಖುಷಿಯಲ್ಲೇ ಇದೆಯಲ್ಲ. ನಾನು ಇಷ್ಟು ವರ್ಷ ಕಷ್ಟಪಟ್ಟು ಕೂಡಿಟ್ಟಿದ್ದ ಹಣ, ಮಾಡಿಟ್ಟಿದ್ದ ಚಿನ್ನ ಎಲ್ಲ ಕೊಟ್ಬಿಟ್ಟಿದೆಯಲ್ಲ, ನಿನ್ಗೆ ಗೊತ್ತಾ ಅದು ಎಷ್ಟು ಬೆಲೆ ಬಾಳುತ್ತೆ ಅಂತ? ಇವಾಗ ನನ್ನ ಸಂಪತ್ತೆಲ್ಲ ಹೋಯ್ತು, ನನ್ನ ಮಾನ ಮರ್ಯಾದೆ, ನಾನು ಗಳಿಸಿದ ಆಸ್ತಿ ಎಲ್ಲ ಹೋಗ್ಬಿಡ್ತಲ್ಲ, ಏನು ಮಾಡಲಿ ಉಳ್ಳ?
ಅಯ್ಯೋ ಅಂದ್ರೆ ನಾನು ಅದನ್ನ ಕೈಯಿಂದ ಮುಟ್ಲೂ ಇಲ್ಲ, ಬರೇ ತೋರಿಸ್ದೆ ಅಷ್ಟೇ. ಅದಕ್ಕೆ ಅವ್ರು ಖುಷಿಯಾಗಿ ಕೊಟ್ಬಿಟ್ಟು ಹೋದ್ರು.
ಅಯ್ಯೋ ದೇವ್ರೇ, ನನ್ಗೆ ಯಾಕಪ್ಪ ಇಂಥ ಹೆಂಡ್ತಿನ ಕೊಟ್ಟೆ?
ಅಯ್ಯೋ, ಯಾಕೆ ಅಂದ್ರೆ ಅಳ್ತಾ ಇದ್ದೀರಾ? ಅಳ್ಬೇಡಿ, ಸುಮ್ಮನೆ ಇರಿ.
ನೀನು ನನ್ನ ಮುಟ್ಬೇಡ, ಹೋಗೆ ದೂರ ಇಲ್ಲಿಂದ.
ಅಯ್ಯೋ, ಏನಾದ್ರೂ ತಪ್ಪು ಮಾಡ್ಬಿಟ್ನಾ? ನನ್ ಗಂಡ ಇವತ್ತು ನನ್ನ ಮೇಲೆ ತುಂಬಾ ಕೋಪ ಮಾಡ್ಕೊಂಡಿದ್ದಾರೆ. ಆದ್ರೆ ಅವ್ರ ಕೋಪನ ನಾನು ಇವತ್ತು ಹೆಂಗಾದ್ರೂ ಮಾಡಿ ಕಮ್ಮಿ ಮಾಡ್ಬೇಕು. ಏನ್ ಮಾಡ್ಲಿ? ಐಡಿಯಾ ಬಂತು. ಅವ್ರಿಗೆ ನಾನ್ ವೆಜ್ ಮಾಡಿಕ್ತೀನಿ. ಹೇಡಿಕಾಯಿ ತಗೊಂಡ್ ಬಂದು ಮಾಡ್ತೀನಿ. ಮೊದಲು ಸ್ವಲ್ಪ ಹೊರಗಡೆ ಎಲ್ಲ ಕ್ಲೀನ್ ಮಾಡ್ಬಿಡೋಣ. ಆಮೇಲೆ ಒಳಗಡೆ ಏಡಿಕಾಯಿನ ಅದನ್ನ ಇದನ್ನೆಲ್ಲ ಕ್ಲೀನ್ ಮಾಡಿ ನನ್ ಗಂಡ ಬರೋ ಅಷ್ಟರಲ್ಲಿ ಅಡುಗೆ ಮಾಡಿದ್ರೆ ಆಯ್ತು. <laughs> ಆ ಪೆದ್ದು ಹೆಂಡತಿ ಅಷ್ಟು ಮಾತಾಡ್ಕೊಂಡು ಮನೆ ಕ್ಲೀನ್ ಮಾಡುವಾಗ ಸಾಮಾನ್ ಮಾರೋರು ಪುನಃ ಬರ್ತಾರೆ. ಬಂದ್ಬಿಟ್ಟು, ಅರೇ ಅಕ್ಕ, ಇವತ್ತು ನಾವು ಹಿತ್ತಾಳೆ ಸಾಮಾನ್ ತಗೊಂಡ್ ಬಂದಿದೀವಿ, ತಗೊಳ್ಳಿ ಅಂತ ಹೇಳ್ತಾರೆ. ಅದಕ್ಕೆ ಅವಳು, ಅಯ್ಯಯ್ಯೋ ಬೇಡ ನಮ್ಗೆ, ನನ್ಗೆ ನನ್ನ ಮನೇಲಿರೋ ಪಾತ್ರೆಗಳನ್ನೆಲ್ಲ ತಗೊಂಡು ನಾನು ತಗೊಂಡೋದ್ರಲ್ಲ ಆ ಪತ್ರ ವಾಪಸ್ ಕೊಟ್ಬಿಡಿ, ನೀವು ನನ್ನನ್ನ ನಿನ್ನೆ ಪೆದ್ದು ಮಾಡಿ ಮೂರ್ಖ ಮಾಡಿ ತಗೊಂಡು ಹೋಗಿದ್ದೀರಾ.
ಅರೇ ಅಕ್ಕ, ಅಕ್ಕ ನೋಡಿ, ಇವತ್ತು ಹಿತ್ತಾಳೆ ಸಾಮಾನುಗಳು ತೊಗೊಂಬಂದಿದ್ದೀನಿ, ತಗೊಳ್ಳಿ.
ರೀ ನೀವಾ ನಿನ್ನೆ ನನ್ನನ್ನ ಬೇಕುಪ್ಪಿ ಮಾಡ್ಬಿಟ್ಟು ನನ್ನ ಹತ್ರ ಇದ್ದಿದ್ದು ನಮ್ಮ ಯಜಮಾನ್ ಇಟ್ಟಿದ್ದ ಪಾತ್ರೆ ಎಲ್ಲ ತಗೊಂಡೋಗಿದ್ದೀರಾ. ನನ್ಗೆ ಆ ಪಾತ್ರೆಗಳೆಲ್ಲ ಏನು ಬೇಡ, ನೀವು ಆ ಪತ್ರ ತಗೊಂಡ್ಬಂದ್ ಕೊಟ್ಬಿಟ್ಟು ನಿಮ್ ಪಾತ್ರೆಗಳನ್ನ ತಗೊಂಡ್ ಹೋಗ್ಬಿಡಿ. ನನ್ ಗಂಡ ನನ್ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ.
ಅರೆ, ನಾವೇ ನಿಮ್ಮನ್ನ ಬೇಕೂಪಿ ಮಾಡೋದು, ನೀವು ಮೊದಲೇ ಬೇಕೂಪಾಗಿದ್ದೀರಾ.
ಅಯ್ಯಯ್ಯೋ, ನೀವು ಕೊಟ್ಟಿದ್ದ ಪಾತ್ರೆಯಲ್ಲಿ ಖಾಲಿ ಇಲ್ಲ, ತುಂಬಿಸಿಟ್ಟಿದ್ದೀನಲ್ಲ.
ಹೌದಾ ಅಕ್ಕ, ಏನು ತುಂಬಿಸಿಟ್ಟಿದ್ದೀರಾ? ಅದರಲ್ಲೂ ಏನಾದರೂ ಐತಾ ನೋಡಿ, ನಮಗೆ ಕೊಟ್ಬಿಡಿ. ಈ ಪಾತ್ರೆಗಳನ್ನೆಲ್ಲ ನಿಮಗೆ ಕೊಡ್ತೀನಿ.
ಅಯ್ಯೋ ಬೇಡ ಬೇಡ, ನನ್ಗೆ ನಿನ್ನೆ ನೀವು ತಗೊಂಡೋಗಿರೋ ಆ ಪತ್ರ ಒಂದು ವಾಪಸ್ ತಂದು ಕೊಟ್ಬಿಡಿ ಆಯ್ತಾ? ಹೋಗಿ ಒಳಗಡೆ ಆ ಪಾತ್ರೆ ಇಟ್ಟಿದ್ದೀನಿ, ಅದು ಏನಿದೆಯೋ ಅಂತ ನೋಡಿ ತಗೊಂಡು ಹೋಗ್ಬಿಡಿ.
ಬಾರೋ ನೋಡೋಣ ಏನೈತೆ ಅಂತ. ಹ್ಞೂ ಕಣೋ, ನಿನ್ನೆ ಥರ ಏನಾದರೂ ನಿಧಿ ಗಿಧಿ ಇಟ್ಟಿರ್ಬೋದು ಅವ್ರ ಗಂಡ. ಈ ಅಮ್ಮ ಪೆದ್ದಿ ಮೊದಲೇ. ಬಾ ನೋಡೋಣ. ಅಯ್ಯಯ್ಯೋ, ಇದೇನೋ ಕಚ್ತೈತೆ ಕಣೋ. ಅಯ್ಯೋ ಅಯ್ಯೋ, ಬಿಡು ಬಿಡು ಬಿಡು. ಏ ಪೆದ್ದು ಪೆದ್ದು, ಏನು ಒಳಗಡೆಯಿಂದ ಸೌಂಡ್ ಬರ್ತಾ ಇದೆ?
ಅದೇ ಅಂದ್ರೆ ನಿನ್ನೆ ಬಂದು ಪಾತ್ರೆ ಕೊಟ್ರಲ್ಲ, ಅವರು ಬಂದಿದ್ದಾರೆ. ನಾನು ಅವ್ರಿಗೆ ಪಾತ್ರೆಯಲ್ಲಿ ಏನೈತೆ ಅಂತಾನೂ ಹೇಳಿಲ್ಲ. ಅದ್ರಲ್ಲಿ ನಿಮ್ಗೆ ಮಾಡೋಣ ಅಂತ ಹೇಳಿ ಕೇಡಿಕಾಯಿ ಮೀನು ಎಲ್ಲ ತಂದಿಟ್ಟಿದ್ದೆ. ನಾನು ಅದನ್ನ ಮಾತ್ರ ಅವ್ರಿಗೆ ಹೇಳಿಲ್ಲ. ಅದನ್ನ ಅವ್ರು ನೋಡಕ್ ಹೋಗಿ ಕಿರ್ಚ್ಕೊಂತ ಇದ್ದಾರೆ. ನಾನು ಏನ್ ಮಾಡ್ಲಿ ಇವಾಗ?
ಹೌದಾ, ಸರಿ ಇರು, ನೀನೇನು ಮಾಡಬೇಡ, ಇಲ್ಲೇ ನಿಂತಿರು, ಮಾಡ್ತೀನಿ ಅವ್ರಿಗೆ. ನನ್ನ ಮಕ್ಕಳ್ರ ಯಾರು ಇಲ್ಲದೆ ಇರುವಾಗ ಹೆಂಗಸ್ರ ಹತ್ರ ಬಂದು ನೀವು ಇದ್ದಿದ್ದು ಬದ್ದಿದ್ದೆಲ್ಲ ದೋಚ್ಕೊಂಡು ಹೋಗ್ತೀರಾ? ನಡೀರಿ ನಡೀರಿ ಇಲ್ಲಿಂದ, ತಗೋ ತಗೋ. ಅಯ್ಯಯ್ಯೋ, ಕಾಪಾಡಿ ಕಾಪಾಡಿ ಅಣ್ಣ, ನಾವು ಇನ್ಮೇಲೆ ಹಂಗೆ ಮಾಡಲ್ಲ ಅಣ್ಣ, ನಿಮ್ಮದು ನಿಮ್ಗೆ ವಾಪಸ್ ಕೊಟ್ಬಿಡ್ತೀವಿ ಅಣ್ಣ. ನಿಮ್ಮ ಚಿನ್ನ ಬೆಳ್ಳಿ ಎಲ್ಲ ನಾವೇನು ಖರ್ಚು ಮಾಡಿಲ್ಲ ಅಣ್ಣ, ನಾವು ಹೆಂಗೈತೋ ಹಂಗೆ ಇಟ್ಟಿದ್ದೀವಿ, ತೊಗೊಂಬಂದು ಕೊಟ್ಬಿಡ್ತೀವಿ ಅಣ್ಣ. ಪೆದ್ದು ಪೆದ್ದು, ನೀನು ಇವತ್ತಿಂದ ಪೆದ್ದಿ ಅಲ್ಲ, ನನ್ನ ಮನೆ ಮಹಾಲಕ್ಷ್ಮಿ ನೀನು.
ಏನ್ ಹೇಳಿದ್ರೆ ನೀವು ನನ್ನನ್ನ ಮಹಾಲಕ್ಷ್ಮಿ ಅಂದ್ರ? ಇದನ್ನ ಮೊದ್ಲೇ ಹೇಳ್ಬೇಕಲ್ವಾ ನನ್ಗೆ? <laughs> ಮಹಾಲಕ್ಷ್ಮಿ ಅಂತ ನೀವು ಮೊದ್ಲೇ ಹೇಳಿದ್ರೆ ಚೆನ್ನಾಗಿರ್ತಿತ್ತು ಅಲ್ವಾ? <laughs>
<laughs> ನನ್ನ ಮುದ್ದು ಪೆದ್ದು ಹೆಂಡ್ತಿ.